ಹಾಯ್, ಹಲೋ, ನಮಸ್ತೆ, Rathi's Kitchenಗೆ ಸ್ವಾಗತ. ಇವತ್ತೇನಪ್ಪ ಅಡುಗೆ ಮಾಡಿದೆ ಬೇರೆ ಏನೋ ಕತೆ ಹೇಳ್ತಿದ್ದಾಳೆ ಅಂತ ನೋಡ್ತಿದ್ದೀರಾ? ಹೌದು, ನಮ್ಮ ಆಫೀಸಲ್ಲಿ ಇವತ್ತು 5ನೇ ವರ್ಷದ ವಾರ್ಷಿಕೋತ್ಸವ ಇತ್ತು. ಹ್ಯಾಪಿ ಆ್ಯನಿವರ್ಸರಿ ಅಂತ ಹೇಳ್ತಾ ಪೂಜೆ ಸ್ಟಾರ್ಟ್ ಮಾಡಿದ್ರು. ಇವತ್ತು ನಮ್ಮ ಆಫೀಸಲ್ಲಿ ಗಣಪತಿ ಹೋಮ ಇತ್ತು, ಗಣಪತಿ ಪೂಜೆ ಇತ್ತು. ನನ್ನ ಅಣ್ಣನ ಮಗು ಮತ್ತು ನನ್ನ ಮಕ್ಕಳು ಇಬ್ಬರೂ ಸೇರಿ ತುಂಬ ಚೆನ್ನಾಗಿ ಪೂಜೆ ಮಾಡಿದ್ರು. ಆ ಪೂಜೆ ನೋಡೋದೇ ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದೆ ನಾನು. ಮಕ್ಕಳನ್ನು ದೇವರು ಅಂತಾರೆ, ದೇವರು ದೇವರಿಗೇನೆ ಅಭಿಷೇಕ ಮಾಡೋದನ್ನು ನೋಡೋಕೆ ಎಷ್ಟು ಚಂದ ಅಲ್ಲ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದ. ಎಲ್ಲ ಕಾರ್ಯಗಳಲ್ಲೂ ವಿಘ್ನಗಳನ್ನ ನಿವಾರಿಸಿ ನಮ್ಮ ಎಲ್ಲ ಕಾರ್ಯಗಳನ್ನ ಸಕ್ಸಸ್ ಆಗಿ ಮಾಡುವಂಥ ಭಗವಂತನಲ್ಲಿ ಎಲ್ಲರೂ ಬೇಡ್ಕೊಂಡ್ವಿ. ಹಾಗೆ ನಮ್ಮ ಆಫೀಸಲ್ಲಿರೋ ಎಲ್ಲರ ಕೈಯಲ್ಲೂ ಪೂಜೆ ಮಾಡಿಸಿದ್ರು. ಅವಲಕ್ಕಿ, ಕಡಲೆಪುರಿ, ಕರ್ಜಿಕಾಯಿ, ಮೋದಕ, ಹೂವು, ಅಕ್ಷತೆ, ಕುಂಕುಮ, ಹೋಮಕ್ಕೆ ಎಲ್ಲನೂ ಹಾಕ್ಸಿದ್ರು. ತುಂಬಾ ಚೆನ್ನಾಗಿ ಅನ್ನಿಸ್ತು, ತುಂಬ ಪಾಸಿಟಿವ್ ವೈಬ್ರೇಷನ್ ಬಂತು. ಹಾಗೆ 5ನೇ ವಾರ್ಷಿಕೋತ್ಸವದ ಶುಭಾಶಯಗಳನ್ನ ಹೇಳ್ತಾ ಇಡೀ ಆಫೀಸ್ ಮೂಲೆ ಮೂಲೆನೂ ಕೂಡ ಪೂಜೆ ಮಾಡಿದ್ರು. ತುಂಬ ಪಾಸಿಟಿವ್ ವೈಬ್ರೇಷನ್ ಬಂತು. ಪೂಜೆನೇ ಹಾಗಲ್ವಾ, ನಮ್ಮ ಸಂಸ್ಕೃತಿಗೆ ಸಾಟಿನೇ ಇಲ್ಲ. ಆ ಪಾಸಿಟಿವ್ ವೈಬ್ರೇಷನಲ್ಲೇ ಇಡೀ ದಿನ ಆಫೀಸಲ್ಲಿ ಎಲ್ಲರೊಟ್ಟಿಗೆ ಒಳ್ಳೆ ಸಮಯನ ಕಳೆದ್ವಿ. ಆಫೀಸ್ ಕ್ಯಾಶ್ ಬಾಕ್ಸ್ ಪೂಜೆ ಆಯಿತು. ಹಾಗೆ ನಮ್ಮ ನಮ್ಮ ಚೇಂಬರ್ಗಳ ಪೂಜೆನೂ ಹಾಗೆ ಆಯಿತು. ಹೋಮ ಮಾಡಿದ್ದು ಪ್ರಸಾದನ ಎಲ್ಲರೂ ನಾವು ತಗೊಂಡ್ವಿ. ಎಲ್ಲರೂ ಆ ಡೇನ ಎಂಜಾಯ್ ಮಾಡಿದ್ವಿ. ಒಟ್ಟಿಗೆ ಸ್ಟಾಫ್ಸ್ ಇದ್ದರೆ ಎಷ್ಟು ಚಂದ ಅಲ್ಲ, ಆ ಸಂಭ್ರಮನೇ ಬೇರೆ. ಟೋಟಲಿ ಹೇಳಬೇಕಂದ್ರೆ ಒಂದು ಹಬ್ಬ ಆಚರಿಸ್ದಾಗ ಆಯಿತು. ಹಾಗೆ ನನ್ನ ಮಗಂಗೂ ಕೂಡ ಶಾಲ್ ಹಾಕಿದ್ರು. ಪ್ರತಿಯೊಬ್ಬರಿಗೂ ಪ್ರಸಾದನ ವಿನಿಮಯ ಮಾಡಿದ್ವಿ. ಎಲ್ಲರೂ ಒಟ್ಟಿಗೆ ತಿಂದ್ವಿ. ಸ್ಟಾಫ್ ಎಲ್ಲರೂ ಪೂಜೆ ಮುಗಿಸಿ ಪ್ರಸಾದ ತಿಂದು ಹಾಗೆ ಸಂಜೆ ಫಂಕ್ಷನ್ಗೆ ರೆಡಿ ಆಗೋಣ ಅಂತ ಮನೆ ಕಡೆ ಹೊರಟ್ವಿ. ಫಂಕ್ಷನ್ ಹಾಲ್ಗೆ ಎಂಟ್ರಾಗ್ತಾ ಇದ್ದ ಹಾಗೆ ರಿಸೆಪ್ಷನಲ್ಲಿ ನಾನು ನೋಡಿದ್ದು 5 ದೇಶಗಳದ್ದು ಟೈಮ್. ಎಲ್ಲ ದೇಶಗಳದ್ದು ಟೈಮ್ ಒಂದೊಂದು ಥರ ಇರುತ್ತೆ. ವರ್ಲ್ಡ್ ಎಷ್ಟು ಡಿಫ್ರೆಂಟ್ ಅಲ್ವಾ. ಹಾಗೆ ಫಂಕ್ಷನ್ ಹಾಲ್ಗೆ ಎಂಟ್ರಾದ್ವಿ. ಎಂಟ್ರಾಗ್ತಿದ್ದಂಗೆ ಎಂಟ್ರೆನ್ಸಲ್ಲಿ ನಮಗೆ welcome drinks ಇತ್ತು. ನನ್ನ ಮಕ್ಕಳಂತೂ ಆಟದಲ್ಲಿ ಬ್ಯುಸಿ. ಹಾಗೆ welcome drinks ತಗೊಳ್ತಾ ನನ್ನ ಕಲೀಗ್ ಜೊತೆ ಮಾತಾಡೋಕ್ಕೆ ನಿಂತ್ವಿ. ನಮ್ಮ ಮ್ಯಾಮ್, ನನ್ನ ಜೊತೆಲಿ ವರ್ಕ್ ಮಾಡೋವಂಥ ಕೊಲೀಗ್ಸ್ ಎಲ್ಲರೂ ಮಾತಾಡ್ತಾಯಿದ್ವಿ. ಹಾಗೆ ಎಲ್ಲರೂ ಕೂಡ ಫಂಕ್ಷನ್ ಹಾಲ್ಗೆ ಎಂಟ್ರಾಗ್ತಾಯಿದ್ರು.
ನಮ್ಮ ಸ್ಟಾಫ್ ಜೊತೆ ಎಲ್ಲ ಮಾತಾಡೋದು ಅಂದರೆ ಎಷ್ಟು ಖುಷಿ ಅಲ್ವಾ? ಎಷ್ಟು ಮಾತಾಡಿದ್ರೂ ಮುಗಿಯೋದೇ ಇಲ್ಲ. ಕೊನೆಗೆ ಏನು ಮಾತಾಡಿದ್ವಿ ಅಂತಲೂ ನೆನಪಿರಲ್ಲ, ಅಷ್ಟು ಮಾತಾಡಿರ್ತೀವಿ. ಬಟ್ ಟಾಪಿಕ್ಕೇ ಇರಲ್ಲ, ಮಾತಂತೂ ಮುಗಿಯಲ್ಲ. ನೀವು ಫ್ರೆಂಡ್ಸ್ ಜೊತೆ ಹೀಗೇನಾ? ನಾನಂತೂ ಪ್ರತಿಯೊಬ್ಬರೂ ಮಾತಾಡಿಸ್ದೆ, ಪ್ರತಿಯೊಬ್ಬರ ಜೊತೆನೂ ಟೈಮ್ ಸ್ಪೆಂಡ್ ಮಾಡಿದೆ. ನನ್ನ ಹ್ಯಾಪಿ ಟೈಮ್ನ ನಾನು ಕ್ರಿಯೇಟ್ ಮಾಡಿಕೊಂಡೆ. ನೀವು ನಿಮ್ಮ ಫಂಕ್ಷನ್ಗಳಲ್ಲಿ ಹಾಗೆ ಮಾಡ್ತೀರಾ? ನನಗೆ ಕಮೆಂಟ್ ಮಾಡಿ. ಯಾಕೆ ಅಂದರೆ ಇರೋದು ಒಂದು ಚಿಕ್ಕ ಲೈಫ್, ಆ ಲೈಫಲ್ಲಿ ಮೆಮೊರೀಸ್ನ ತುಂಬಾ ಚೆನ್ನಾಗಿ ಕ್ರಿಯೇಟ್ ಮಾಡ್ಕೋಬೇಕು ಅನ್ನೋದು ನನ್ನ ಆಸೆ. ನೋಡ್ತಾ ನೋಡ್ತಾ ಮಾತಾಡ್ತಾ ಮಾತಾಡ್ತಾ function ಸ್ಟಾರ್ಟ್ ಆಗಿದ್ದೇ ಗೊತ್ತಾಗಲಿಲ್ಲ. ಎಲ್ಲರೂ ಬಂದು ಅವ್ರವ್ರ ಚೇಂಬರಲ್ಲಿ ಅವ್ರ ಫ್ಯಾಮಿಲಿ ಜೊತೆ ಕೂತ್ಕೊಂಡ್ರು. ಇದೊಂದೇ ಟೈಮ್ ಅಲ್ವಾ ಆಫೀಸವ್ರ ಜೊತೆಗೆ ಫ್ಯಾಮಿಲಿನೂ ಕೂಡ ಇಂಟರ್ಫಿಯರ್ ಮಾಡ್ಕೊಳ್ಳೋದು ನಾವು. ಆ ಟೈಮ್ ತುಂಬಾ ಚೆನ್ನಾಗಿರುತ್ತೆ. ಅವ್ರ ಫ್ಯಾಮಿಲಿನ ನಾವು, ನಮ್ಮ ಫ್ಯಾಮಿಲಿನ ಅವರು, ಎಲ್ಲರೂ ಒಬ್ರಿಗೊಬ್ರು ಮೀಟ್ ಮಾಡೋಕ್ಕೆ ಇದೊಂದು ಒಳ್ಳೆಯ ಅವಕಾಶ. ಹಾಗೆ ಹೊಸಬ್ರನ್ನ ನಾವು ಪರಿಚಯ ಮಾಡ್ಕೊಳ್ಳೋದು ತುಂಬಾ ಚೆನ್ನಾಗಿತ್ತು. ಹಾಗೆ ಇಲ್ಲಿ ನಮ್ಮ ಆಫೀಸ್ ಇನ್ವೆಸ್ಟರ್ಸು, ಕ್ಲೈಂಟ್ಸು, ಪಾರ್ಟ್ನರ್ಸು ಎಲ್ಲರೂ ಅವ್ರವ್ರ ಫ್ಯಾಮಿಲಿ ಜೊತೆ ಅಟೆಂಡ್ ಆಗಿದ್ದರು. 5th year anniversary, happy anniversary Vidwath. ಹೀಗೆ 5 50 ಆಗಲಿ, 50 100 ಆಗಲಿ ಅಂತ ಹಾರೈಸ್ತೀನಿ. ಇವರೆಲ್ಲ ನನ್ನ ಸ್ಟಾಫ್ಸ್, ಇವರೆಲ್ಲರ ಜೊತೆ ದಿನ ಕಳೀತಾ ಇರ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಫುಡ್ ಅಂತೂ ತುಂಬಾ ಚೆನ್ನಾಗಿತ್ತು, ತುಂಬಾ ವೆರೈಟಿ ಮಾಡಿಸಿದ್ರು. Thanks for food. ಎಲ್ಲನೂ ಟೇಸ್ಟ್ ಮಾಡಿದ್ವಿ, ವೆಜ್ಜಿಂದ ನಾನ್ ವೆಜ್ವರೆಗೂ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನಾನು, ನನ್ನ ಫ್ಯಾಮಿಲಿ ಜೊತೆಗೆ ನನ್ನ ಕಲೀಗ್ಸ್, ಕಲೀಗ್ಸ್ ಫ್ಯಾಮಿಲಿ. ಇದು ನನ್ನ ಫ್ಯಾಮಿಲಿ, ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡಿದ್ವಿ. ಇದು ನನ್ನ ಕಲೀಗ್ಸ್, ಅವ್ರ ಜೊತೆನೂ ಕೂಡ ನಿಂತು ಸ್ವಲ್ಪ ಹೊತ್ತು ಅದು ಇದು ಚಿಟ್ ಚಾಟ್ ಮಾಡಿ ಕಲೀಗ್ಸ್ ಜೊತೆ ಏನಾದರೂ ತಿನ್ನೋಣ ಅಂತ ಹೋದ್ವಿ. ಸ್ವೀಟ್ಸ್, ಡೆಸರ್ಟ್ಸ್ ಎಲ್ಲವೂ ಚೆನ್ನಾಗಿತ್ತು. ನನ್ನ ಕಲೀಗ್ಸ್ ಜೊತೆ ಡೆಸರ್ಟ್ಗಳನ್ನ ಶೇರ್ ಮಾಡಿಕೊಂಡೆ. ಹೀಗಿತ್ತು ನನ್ನ ಡೇ. Thank you, bye.